Dhanush Gowda Bigg Boss ಮನೆಯ ಒಂಬತ್ತನೇ ವಾರದ ಕ್ಯಾಪ್ಟನ್ ಆಗಿರ್ತಾರೆ. ಅವರಿಗೆ ಒಂದು ಆ್ಯಕ್ಟಿವಿಟಿಯನ್ನು ಕೊಡ್ತಾರೆ. ನಿನ್ನ ಪ್ರಕಾರ ನಂಬರ್ ಒಂದರಿಂದ ನಂಬರ್ ಹನ್ನೊಂದರವರೆಗೆ ಯಾರ್ಯಾರಿಗೆ ಸ್ಥಾನಗಳನ್ನು ಕೊಡ್ತೀಯಾ, ಅದಕ್ಕೆ ಸಕಾರಣ ಸಮೇತ ಕಾರಣವನ್ನು ಕೊಡು ಅಂತ ಹೇಳಿದಾಗ ಈ ಧನುಷ್ ಗೌಡರವರು ಮೊದಲನೇ ಸ್ಥಾನದಲ್ಲಿ ಕಾವ್ಯರವರನ್ನು ತಂದು ನಿಲ್ಲಿಸ್ತಾರೆ ಅಂತಲೇ ಹೇಳ್ಬೋದು. ಎರಡನೇ ಸ್ಥಾನದಲ್ಲಿ ಗಿಲ್ಲಿ ಅವರನ್ನು ಕೂಡಿಸ್ತಾರೆ. ಮೂರನೇ ಸ್ಥಾನದಲ್ಲಿ ಅಶ್ವಿನಿ ಗೌಡರವರನ್ನು ತಂದು ಕೂಡಿಸ್ತಾರೆ. ನಾಲ್ಕನೇ ಸ್ಥಾನದಲ್ಲಿ ಅಶ್ವಿನಿ ಶೆಟ್ ರಾಕ್ಷಿಕ ರಕ್ಷಿತಾ ಶೆಟ್ಟಿ ಅವರನ್ನು ತಂದು ಕೂಡಿಸ್ತಾರೆ. ಐದನೇ ಸ್ಥಾನದಲ್ಲಿ ಅಭಿಷೇಕ್, ರಘು, ಸ್ಪಂದನ ಅವರು ತಂದು ಕೂಡಿಸ್ತಾರೆ. ಐದು ಆರು ಏಳಕ್ಕೆ, ಎಂಟು ಒಂಬತ್ತು ಹತ್ತಕ್ಕೆ ರಾಶಿಕಾ ಶೆಟ್ಟಿ, ಸೂರಜ್ ಶೆಟ್ಟಿ ಹಾಗೂ ಧ್ರುವಂತ್ ಅವರನ್ನು ತಂದು ನಿಲ್ಲಿಸಿದರೆ ಹನ್ನೊಂದನೇ ಸ್ಥಾನದಲ್ಲಿ ಮಾಳು ಅವರನ್ನು ತಂದು ನಿಲ್ಲಿಸಿರ್ತಾರೆ. ಒಂದರಿಂದ ಹನ್ನೊಂದು ಸಂಖ್ಯೆಗಳ ಕತ್ತಿಯ ಆಕಾರದ ಕಂಬಗಳಿರುತ್ತೆ. ಅದರ ಮುಂದ್ಗಡೆ ಅವ್ರನ್ನ ನಿಲ್ಲಿಸಿ ಅವ್ರಿಗೆ ನಂಬರ್ಗಳನ್ನು ಕೊಡಬೇಕಾಗಿರುತ್ತೆ. ಇಲ್ಲಿಗೆ ಸ್ಟಾರ್ಟ್ ಆಯಿತು ನೋಡಿ ಒಂದು ಮಹಾ ಯುದ್ಧ. ಈ ಕಾವ್ಯಾಳಿಗೆ ನಂಬರ್ ಒನ್ ಸ್ಥಾನವನ್ನು ಕೊಟ್ಟಿದ್ದಕ್ಕೆ ಇಡೀ ಮನೆಯಲ್ಲಿದ್ದವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ರಘು ಅವರು, ರಕ್ಷಿತಾ ಅವರು, ಸ್ಪಂದನ ಅವರು ಎಲ್ಲೂ ಎಲ್ಲರೂ ಕೂಡ ಅದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿ ಎಲ್ಲವೂ ಕೂಡ ಈ ಕಾವ್ಯರವರು ಒಂದನೇ ಸ್ಥಾನಕ್ಕೆ ಅರ್ಹರಲ್ಲ, ಈ ಗಿಲ್ಲಿಯನ್ನು ಕೆಡಿಸ್ತುರೇರೆ ಅವರು, ಗಿಲ್ಲಿಯನ್ನು ಹದಗೆಡಿಸ್ತಿದ್ದಂಥ ಆಯಮ್ಮ ಎಲ್ಲೂ ಕೂಡ ವಾರದಲ್ಲಿ ಟಾಸ್ಕ್ಗಳನ್ನು ಆಡ್ತಾ ಇಲ್ಲ, ಎಲ್ಲೂ ಕೂಡ ವ್ಯಕ್ತಿತ್ವ ಅಂತ ಬಂದಾಗ ಸರಿಯಾಗಿ ವ್ಯಕ್ತಿತ್ವವನ್ನು ತೋರಿಸ್ತಾ ಇಲ್ಲ, ಮನೆಯಲ್ಲಿ ಎಲ್ಲೂ ಕೂಡ ಸಮರ್ಪಕವಾದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ, ಎಲ್ಲೂ ಕೂಡ ನಾಮಿನೇಷನಿಂದ ತಪ್ಪಿಸ್ಕೊಂಡು ಸೇಫ್ ಗೇಮನ್ನು ಆಡ್ಕೋತಾ ಈ ಗಿಲ್ಲಿಯನ್ನು ಬಳಸ್ಕೋತಾ ಮನೆಯಲ್ಲಿ ಉಳ್ಕೊಳ್ತಿದ್ದಾಳೆ. ಕೇವಲ ಒಂದು ಎರಡು ವಾರ ಬಿಟ್ಟರೆ ಯಾವ ವಾರದಲ್ಲೂ ನಾಮಿನೇಷನ್ ಆಗಿಲ್ಲ. ಟಾಸ್ಕ್ಗಳಂತ ಬಂದಾಗ ಟಾಸ್ಕ್ನಲ್ಲೂ ಎಲ್ಲೂ ಕೂಡ ಪರ್ಫಾರ್ಮೆನ್ಸ್ ತೋರಿಸಿಲ್ಲ. ಕೇವಲ ಗಿಲ್ಲಿಗೆ ಸ್ಟ್ಯಾಂಡ್ ತಗೊಳ್ತಾಳೆ ಹೊರತು ಯಾರ ಪರವಾಗಿಯೂ ಎಲ್ಲೂ ಕೂಡ ಯಾವ ರೀತಿಯಿಂದನೂ ಉತ್ತಮವಾಗಿ ಆಡಿಲ್ಲ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಕಾವ್ಯಾಳವರು ಒಂದನೇ ಸ್ಥಾನದಲ್ಲಿ ಅರ್ ಇರೋಕೆ ಅರ್ಹರಲ್ಲ, ನೀವು ಯಾವ ಥರ ಅವರಿಗೆ ಒಂದನೇ ಸ್ಥಾನ ಕೊಟ್ರಿ ಅನ್ನುವಂಥ ಮಾತನ್ನು ಹೇಳಿದಾಗ ಗಿಲ್ಲಿಗೂ ಅಸಮಾಧಾನವಾಗಿ ಏನಪ್ಪ ಬರೇ ಗಿಲ್ಲಿ ಗಿಲ್ಲಿ ಅಂತಾರೆ ಅನ್ನುವಂಥ ಮಾತನ್ನು ಹೇಳಿದಾಗ ರಘುವರು ಕೋಪಗೊಂಡು ಗಿಲ್ಲಿ ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ನಡುವೆ ಮಧ್ಯದಲ್ಲಿ ಬಂದುಬಿಟ್ಟು ರಕ್ಷಿತಾ ಅವರು ತಡೆದೇ ಹೋಗಿದ್ರೆ ಇನ್ನು ಚೆನ್ನಾಗಿ ಏಟು ಬೀಳ್ತಾ ಇತ್ತು ಗಿಲ್ಲಿ ಅವರಿಗೆ ರಘು ಅವರಿಂದ ಅಂತಲೇ ಹೇಳ್ಬೋದು. ತಳ್ಳಾಡಿದ್ರು, ದೂಕಾಡಿದ್ರು, ಬೈದಾಡಿದ್ರು, ಏಯ್ ನೀ ಬರೇ ಮನೆಯಲ್ಲೇ ಊಟಕ್ಕೆ ಬರ್ತೀಯ, ಬರೇ ತಟ್ಟೆ ಹಿಡ್ಕೊಂಡು ಕಿಚನ್ ಹತ್ರ ತಿರ್ಗಾಡ್ತಿರ್ತೀಯ, ಬರೇ ಊಟ ಊಟ ಅಂತ ಸಾಯ್ತಿರ್ತೀಯ, ನೀನು ಯಾವ ಮನೆಯಲ್ಲಿ ಒಂದು ಕೆಲಸ ಮಾಡಲ್ಲ, ಒಂದು ಕಸ ಗುಡಿಸಲ್ಲ, ಒಂದು ಯಾವುದ್ರಲ್ಲೂ ಎಲ್ಲರನ್ನು ಕಾಮಿಡಿ ಮಾಡ್ತೀಯ, ಎಲ್ಲರಿಗೆ ಅವಮಾನ ಮಾಡ್ತೀಯ, ಕೇವಲವಾಗಿ ಕಾಣ್ತೀಯ, ಈಗ ಮತ್ತೆ ಅಡ್ಡ ಬಂದ್ಯಾ ಮಾತಾಡೋಕ್ಕೆ ಅನ್ನುವಂಥ ರೀತಿಯಲ್ಲಿ ಅವ್ರನ್ನ ಮೇಲೆ ದಬ್ಬಾಳಿಸಿ ಹೋಗಿ ತಳ್ಳಾಡಲಿಕ್ಕೆ ಹೋಗ್ತಾರೆ. ಇಡೀ ಮಂದಿ ಬಂದು ಕಾ ಉಳಿಸ್ತಾರೆ ಈ ಜಗಳವನ್ನು ಅಂತ ಹೇಳ್ಬೋದು. ಅದಕ್ಕೂ ಮುಂಚೆ ರಕ್ಷಿತಾ ಶೆಟ್ಟಿ ಈ ಜಗಳವನ್ನು ನಿಲ್ಲಿಸ್ತಾಳೆ. ಆದರೆ ಪಕ್ಕದಲ್ಲಿ ಕಾವ್ಯ ಆಗಲಿ ಸ್ಪಂದನ ಆಗಲಿ ಆ ಜಗಳವನ್ನು ನಿಲ್ಲಿಸೋಕೆ ಪ್ರಯತ್ನ ಮಾಡಲು ದೂರದಲ್ಲಿ ಇದ್ದಂಥ ಉಳಿದ ಸ್ಪರ್ಧಿಗಳು ಬಂದು ಆ ಜಗಳವನ್ನು ನಿಲ್ಲಿಸ್ತಾರೆ ಅಂತಲೇ ಹೇಳ್ಬೋದು. ಅದೆಲ್ಲ ಇರ್ಲಣ್ಣ, ಮಾತು ಮಾತಿಗೆ ನನ್ನ ಹೆಸರನ್ನ ಯಾಕೆ ತರ್ತೀರ ನಡುವೆ, ನನ್ನ ಯಾಕೆ ತುಳುಕು ಹಾಕ್ತೀರ ಅನ್ನುವಂಥ ಮಾತನ್ನು ಹೇಳಿದಾಗ ರಘು ಅವರು ಮತ್ತಷ್ಟು ಕೋಪ ಬಂದು ಅವನ್ನ ಹೊಡಿಲಿಕ್ಕೆ ಅಂತಲೇ ಹೋಗ್ತಾರೆ. ಆದರೆ ಮಧ್ಯದಲ್ಲಿ ಇರುವಂಥ ಸ್ಪರ್ಧಿಗಳೆಲ್ಲರೂ ತಡೀತಾರೆ. ಮುಖ್ಯವಾಗಿ ಸ್ಪ ರಕ್ಷಿತಾ ಶೆಟ್ಟಿ ಅವರು ತಡೀತಾಳೆ ಅಂತಲೇ ಹೇಳ್ಬೋದು. ನಂತರದಲ್ಲಿ ಬಂದಿದ್ದೆ ಮಾಳು ಅವರು ವಿಷಯ ನೋಡಿ ಈ ರಕ್ಷಿತಾ ಶೆಟ್ಟಿಗೆ ಮಾಳು ಅವ್ರನ್ನ ಹನ್ನೊಂದನೇ ಸ್ಥಾನದಲ್ಲಿ ಹಾಕಿದ್ದು ಅಸಮಾಧಾನ ಆಗಿಬಿಟ್ಟಿರ್ತಾರೆ. ತಾನು ನಾಲ್ಕನೇ ಸ್ಥಾನದಲ್ಲಿದ್ದರೂ ಒಂದನೇ ಸ್ಥಾನಕ್ಕೆ ಹೇಗೆ ಹೋಗಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡೋದು ಬಿಟ್ಟು ಹನ್ನೊಂದನೇ ಸ್ಥಾನದಲ್ಲಿದ್ದ ಮಾಳು ಪರವಾಗಿ ಮಾತಾಡ್ತಾಳೆ, ಅವಳ ಪರವಾಗಿ ಸ್ಟ್ಯಾಂಡ್ ತೊಗೊಳ್ತಾಳೆ.
ಅದೆಲ್ಲ ನೀನು ಯಾಕಮ್ಮ, ನೀನು ಮೊದಲನೇ ಸ್ಥಾನದಲ್ಲಿ ಹೇಗೆ ಬರಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡುವಂಥ ಧನುಷ್ ಅವರು ಕೌಂಟ್ರ್ ಕೊಡ್ತಾರೆ. ಆದರೆ ಈ ರಕ್ಷಿತಾ ಶೆಟ್ಟಿ ಎಲ್ಲೋ ಒಂದು ಕಡೆ ಇವತ್ತು ಚೀಫಾಗಿ ಹೋಗ್ಬಿಟ್ಲು. ತನ್ನನ್ನು ತಾನು ಗುರುತಿಸ್ಕೊಳ್ಳೋದು ಬಿಟ್ಟು, ತಾನು ನಂಬರ್ ಒನ್ ಆಗೋದನ್ನು ಬಿಟ್ಟು ಬೇರೆಯವರಿಗೆ ಮೂರನೇ ನಾಲ್ಕನೇ ಸ್ಥಾನದಲ್ಲಿ ಕೂರಿಸುವಂಥ ಪ್ರಯತ್ನ ಮಾತ್ರ ಈ ಜನರಲ್ಲಿ ಅಸಮಾಧಾನ ಹುಟ್ಟು ಹಾಕಿದೆ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಮಾಳುಗೆ ತುಳಿದಿದ್ದೆ ನೀನು, ಈಗ ಮಾಳು ಎಲ್ಲೋ ಹನ್ನೊಂದನೇ ಸ್ಥಾನದಲ್ಲಿದ್ದಾಗ ನಿನ್ನ ಸ್ಥಾನಕ್ಕೆ ತರೋಕೆ ಪ್ರಯತ್ನ ಮಾಡ್ತಿದೀಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಶ್ವಿನಿ ಗೌಡನ ಎಲ್ಲಿ ಕಳಿಸ್ಬೇಕು ಹಾಗಾದರೆ ಅನ್ನುವಂಥ ವಿಷಯ ಬಂದಾಗ ರಕ್ಷಿತಾ ಶೆಟ್ಟಿ ಹತ್ರ ಉತ್ತರನ ಇರಲ್ಲ ಅಂತ ಹೇಳ್ಬೋದು. ತಪ್ಸ್ಕೊಂಡು ತಿರ್ಗಾಡೋಕ್ಕೆ ಓಡಾಡ್ತಿರ್ತಾಳೆ. ನೆಕ್ಸ್ಟ್ ಹಂತದಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಹಾಗೂ ಕಾವ್ಯರನ್ನು ಟಾರ್ಗೆಟ್ ಮಾಡಿ ಅವರಿಬ್ಬರನ್ನು ನಾಮಿನೇಟ್ ಮಾಡ್ತಾಳೆ. ಮುಖ್ಯವಾಗಿ ಗಿಲ್ಲಿಗೆ ಮನೆ ಕೆಲಸ ಮಾಡೋಕ್ಕೆ ಬರಲ್ಲ, ನೀನು ನಂಬರ್ ಎರಡು ಆಗಿದ್ದು ಏನು ಉಪಯೋಗ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕಂದರೆ ಧನುಷ್ ಅವರು ನಂಬರ್ ಎರಡನೇ ಸ್ಥಾನವನ್ನು ಗಿಲ್ಲಿ ಅವ್ರು ಕೊಟ್ಟಿದ್ರು, ಹಾಗಾಗಿ ಅದು ನಿನಗೆ ಲಾಯಕ್ಕಿಲ್ಲ ಅಂತ ಮಾಡ್ತಾ ಹೇಳಿದಾಗ ಗಿಲ್ಲಿ ಅವರು ಹೇಳ್ತಾರೆ, ನೀನೇ ನಂಬರ್ ಒನ್ ಆಗೋಕ್ಕೆ ಟ್ರೈ ಮಾಡ್ತಿಲ್ಲ, ಎಲ್ಲೋ ಮಾಳು ಹನ್ನೊಂದನೇ ಸ್ಥಾನದಲ್ಲಿದ್ದಂಥ ಮಾಳು ಅವರಿಗೆ ನೀನು ಎರಡು ಮೂರು ನಾಲ್ಕನೇ ಸ್ಥಾನ ಕೊಡೋಕೆ ಬಂದಿದೆಯಾ, ನೀನು ಬಗ್ಗೆ ನೀನು ನೋಡ್ಕೊ ಅನ್ನುವಂಥ ಮಾತನ್ನು ಹೇಳ್ತಾನೆ. ನಂತರದಲ್ಲಿ ಕಾವ್ಯ ಅವಳ ತಂಟೆಗೆ ಹೋದಾಗ ಮನೆ ಕೆಲಸ ಮಾಡೋಕ್ಕೆ ಬರಲ್ಲಂತೆ, ಮನೆಯಲ್ಲಿ ಬರೀ ಓಳು ಬಿಟ್ಕೊಂಡು ಟಾಸ್ಕು ಆಡೋಲ್ಲ, ಸ್ಟ್ರಾಟಜಿ ವ್ಯಕ್ತಿತ್ವ ಬಳಸ್ಕೊಂಡು ಗಿಲ್ಲಿ ಅವರ ಹೆಸರಿನಲ್ಲಿ ನಾಮಿನೇಷನ್ನಲ್ಲೂ ಬರದೆ ಕೇವಲ ಸೇಫ್ಟಿ ಆಟವನ್ನು ಆಡ್ತಾ ನಾಮಿನೇಷನ್ ಕೇವಲ ಎರಡು ಸಾರಿ ಬಂದು ಬಚಾವಾಗಿದೆಯಾ, ನಾವು ಎಂಟೆಂಟು ಸಾರಿ ಬಂದರೂ ಬಚಾವಾಗ್ತಾ ಬಂದಿದ್ವಿ. ಧನುಷ್ ನಿನಗೆ ನಂಬರ್ ಒನ್ ಸ್ಥಾನ ಕೊಟ್ಟಿದ್ದು ಯಾವುದಕ್ಕೂ ಲಾಯಕ್ಕಲ್ಲ, ನೀನು ನಂಬರ್ ಒನ್ ಸ್ಥಾನದಲ್ಲಿ ಇರೋಕೆ ಲಾಯಕ್ಕಲ್ಲ, ನೀನು ನನಗೆ ಅಸಲಿಗೆ ಕಾಂಪಿಟೇಟ್ರೇ ಅಲ್ಲ, ನಿನಗೆ ನಾಮಿನೇಷನ್ ಮಾಡೋಕ್ಕೂ ನನಗೆ ಒಂಥರ ಆಗ್ತಾ ಇದೆ ಅನ್ನುವಂಥ ಆತನು ಹೇಳ್ತಾಳೆ. ಆವಾಗ ನನ್ನ ಆಟವನ್ನು ನಾನು ಆಡೋಕೆ ಬಂದಿದ್ದೀನಿ ಬಿಗ್ ಬಾಸ್ ಮನೆಯಲ್ಲಿ, ಇಲ್ಲಿ ಏನೋ ಬೇರೆಯವ್ರ ಕಸ ಗುಡ್ಸೋಕೆ ಬೇರೆ ಕೆಲಸ ಮಾಡೋಕೆ ಬಂದಿಲ್ಲ, ನನ್ನ ವ್ಯಕ್ತಿತ್ವ ನನಗೆ ಗೊತ್ತು, ನನ್ನ ಆಟ ನನಗೆ ಗೊತ್ತು, ನಿನ್ನ ನೀನೇ ನೋಡ್ಕೋ, ನೀನೇ ನಂಬರ್ ಒನ್ ಸ್ಥಾನಕ್ಕೆ ಬರೋದು ಬಿಟ್ಟು ಬೇರೆಯವ್ರನ್ನ ತ ಮುಂದೆ ತರೋಕೆ ಬರ್ತಾ ಇದೆಯಾ, ಅದನ್ನು ತಿಳ್ಕೊಂಡು ನಿನ್ನ ಆಟ ನೀನು ಆಡು, ಸರಿಯಾಗಿ ರೀಸನ್ಸು ಕೊಡೋಕೆ ಬರಲ್ಲ ನೀನು ನಾಮಿನೇಷನ್ ಮಾಡುವಾಗ ಅನ್ನುವಂಥ ಸರಿಯಾದ ಕೌಂಟ್ರನ್ನು ಕೂಡ ಕೊಡ್ತಾಳೆ. ಎಲ್ಲೋ ಇಲ್ಲಿ ಒಂದು ಕಡೆ ಟ್ರಿಯಾಂಗಲ್ ಸ್ಟೋರಿ ನಡೀತಾ ಇದೆ ಗಿಲ್ಲಿ, ಕಾವ್ಯ ಹಾಗೂ ರಕ್ಷಿತಾ ಗೌಡ ನಡುವೆ. ಇವರಿಬ್ಬರು ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ನಂಬರ್ ಒನ್ ಟೂ ತ್ರೀ ಸ್ಥಾನದಲ್ಲಿರ್ತಾರೆ, ಕಾವ್ಯರವರು ನಂಬರ್ ತ್ರೀ ಸ್ಥಾನದಲ್ಲಿರ್ತಾರೆ, ಗಿಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರ್ತಾರೆ. ಎಲ್ಲೋ ಒಂದು ಕಡೆ ಈ ರಕ್ಷಿತಾ ಶೆಟ್ಟಿ ಅವರು ಇವರಿಬ್ಬರ ಮೇಲೂ ಟಾರ್ಗೆಟ್ ಮಾಡಿ ನಂಬರ್ ಒನ್ ಸ್ಥಾನದಲ್ಲಿ ತಾನು ಕೂಡೋಕೆ ಪ್ರಯತ್ನ ಮಾಡ್ತಿರುವುದಂತ ಸುಳ್ಳಲ್ಲ ಅಂತಲೇ ಹೇಳ್ಬೋದು ವೀಕ್ಷಕರೇ. ಅಲ್ಲದೆ ಇವತ್ತಿನ ಪ್ರೋಮೋದಲ್ಲಿ ಒಬ್ಬರು ಈ ಗಿಲ್ಲಿ ಹಾಗೂ ಕಾವ್ಯವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವರೇ ರಾಕ್ಷಿಕಾ ಶೆಟ್ಟಿ ಅವರು. ಇಬ್ಬರು ಒಬ್ರಿಗೊಬ್ಬರು ಕಂಫರ್ಟ್ ಝೋನ್ನಲ್ಲಿದ್ದಾರೆ. ಟಾಸ್ಕ್ ಅಂತ ಬಂದಾಗ, ನಾಮಿನೇಷನ್ ಅಂತ ಬಂದಾಗ ಬಹಳ ಹುಷಾರಾಗಿ ಕೇರ್ಫುಲ್ ಆಗಿ ಬಿಹೇವಿಯರ್ ಮಾಡ್ತಾರೆ ಅನ್ನುವಂಥ ರೀತಿಯಲ್ಲಿ ಮಾತಾಡಿರ್ತಾಳೆ. ಅದಕ್ಕೆ ಕಾವ್ಯ ಅವರು ಕೂಡ ಕೌಂಟರ್ ಕೌಂಟರ್ ಕೊಟ್ಟಿರ್ತಾರೆ. ನೀನು ಬೇಕಾದರೆ ಗಿಲ್ಲಿ ಫ್ರೆಂಡ್ಶಿಪ್ ಮಾಡು, ಬೇರೆ ಯಾರಾದರೂ ಫ್ರೆಂಡ್ಶಿಪ್ ಮಾಡಿ ತೋರಿಸಲಿ, ಅದಕ್ಕೇನಿದೆ, ಅವ್ರವ್ರ ಆಟವನ್ನು ಅವರು ಆಡಲಿ ಅನ್ನುವಂಥ ಮಾತನ್ನು ಕೌಂಟ್ರಾಗಿ ಕೊಡ್ತಿರ್ತಾಳೆ. ಈ ರೀತಿಯಾಗಿ ಇವತ್ತಿನ ಪ್ರೊಮೋ ರಿಲೀಸ್ ಆಗಿದೆ. ಮುಂದೆ ಏನೇನು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಏನೇನು ಜೋರಾಗಿ ನಡೆಯುತ್ತೆ ಅನ್ನುವಂಥದ್ದನ್ನು ನೋಡಬೇಕಾಗಿದೆ. ಇವತ್ತು ಗಿಲ್ಲಿ ಹಾಗೂ ಕಾವ್ಯ ಅವರನ್ನ ಬಹಳಷ್ಟು ಜನ ಮನೆಯಲ್ಲಿ ನಾಮಿನೇಟ್ ಮಾಡಲಿಕ್ಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಗಿಲ್ಲಿ ಹಾಗೂ ಕಾವ್ಯ ಇಬ್ಬರಲ್ಲಿ ಒಬ್ಬರನ್ನು ಯಾರು ಎಲ್ಲೋ ಒಂದು ಕಡೆ ಮೂಲೆಗೆ ತಳ್ಳುವಂಥ ಎಲ್ಲ ರೀತಿಯ ಪ್ರಯತ್ನ ನಡೆದಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ.